15.5. ಇದಕ್ಕೆ ಮಾರ್ಜಿನ್ನ ಸೇರಿಸ್ಬಿಟ್ಟು ವಿತೌಟ್ ಲೈನಿಂಗ್ ಆಗಿರೋದ್ರಿಂದ 1.5 ಎಕ್ಸ್ಟ್ರಾ. ಅಲ್ಲಿ ಟೋಟಲ್ ಎಷ್ಟು ಬಂತು? 17 ಇಂಚ್ ಅಲ್ವಾ? 17 ಇಂಚು ಫ್ರಂಟು, ಬ್ಯಾಕ್ 17 ಇಂಚು, ಟೋಟಲ್ ಅಲ್ಲಿಗೆ 34 ಇಂಚು. ಅದಕ್ಕೀಗ ಸೆಂಟ್ರಿಗೊಂದು ಮಾರ್ಕ್ ಹಾಕೋತಿದ್ದೀನಿ. ನೆಕ್ಸ್ಟು ಅಗಲ ಮಾರ್ಜಿನ್ ಗೀರ್ಜಿನ್ ಎಲ್ಲ ಸೇರಿಬಿಟ್ಟು 12, ಅಲ್ಲಿಗೆ 8.25 ಅವ್ರದ್ದು ಫಿಟ್ಟಿಂಗು, 1.5 ಇಂಚು ಎಕ್ಸ್ಟ್ರಾ. ಈಗ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡ್ಕೊಳ್ಳೋಣ. ಯಾರ ಬೆಳಕು ಅವ್ರಿಗೆ ಈ ಕಡೆ ಬರೋಕ್ಕೆ ಕೇಳ್ರಿ. ಗೊತ್ತಾಯ್ತಾ? ಮಾರ್ಕ್
ನಾನಾ.
ಫೋಲ್ಡ್ ಹಾಕ್ಕೊಳ್ಳೋಣ.
ನಾನಲ್ಲ.
ಫೋಲ್ಡ್ ಹಾಕ್ಬಿಟ್ಟು ನಿಮ್ಮ ಲೆಫ್ಟ್ ಸೈಡಿಗೆ ಫೋಲ್ಡಿಂಗ್ ಭಾಗ ಬರಲಿ, ರೈಟಲ್ಲಿ ಓಪನ್ ಸೈಡ್ ಇರಲಿ. ಈಗ ನೀವು ನೋಟ್ಸಲ್ಲಿ ಬರೆದಿರೋಂಥ ಮೆಜರ್ಗಳನ್ನು ಹಾಕ್ಕೊತ ಹೋಗಬೇಕು, ಮಾರ್ಕಿಂಗ್ನ ಮಾಡ್ಕೋಬೇಕು. ಫಸ್ಟು ನಾವು ಹಾಕಬೇಕಾಗಿರೋದು ಶೋಲ್ಡರು. ಶೋಲ್ಡರ್ ಬಂದುಬಿಟ್ಟು 5.5 ಇದೆ ಇವ್ರದ್ದು ಅಲ್ವಾ? ಭುಜ 5.5, ಕುತ್ತಿಗೆ ಆಗಲ್ಲ 2.5, ಭುಜದ ಕೆಳಗಿಂದ ಭುಜದ ಪಾಯಿಂಟಿಂದ ಕೆಳಗೆ 6 ಇಂಚು ಹಾರ್ಮೋಲು, ಕುತ್ತಿಗೆ ಅಗಲದಿಂದ ಕೆಳಭಾಗದಲ್ಲಿ ಕುತ್ತಿಗೆಯ ಉದ್ದ 7.5 ಇಂಚು ಮಾರ್ಕ್ ಮಾಡಿ ಇದನ್ನು ಸಹ ಲೈನ್ ಹಾಕ್ಕೊಬಿಡೋಣ. ಲೈನ್ ಹಾಕಿ ಶೇಪನ್ನು. ನೆಕ್ಸ್ಟು ಈ ಹಾರ್ಮೋಲಲ್ಲಿ ಶೇಪುಗೆ ಸಿಂಗಲ್ ಶೇಪ್ ಆದರೆ 1.25, ಡಬಲ್ ಶೇಪ್ ಆದರೆ 1.5. ನಾವೀಗ ಸಿಂಗಲ್ ಶೇಪೇ ತೆಗಿತಿದ್ದೀವಿ, ಹಾಗಾಗಿ 1.25ಗೆ ಮಾರ್ಕ್ ಮಾಡಿ ನಾನು ಈ ಶೇಪನ್ನು ಕೂರಿಸ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಈ ಪೋರ್ಷನ್ ಆದ ತಕ್ಷಣ ನೆಕ್ಸ್ಟ್ ಹೋಗಬೇಕಾಗಿರೋದು ಕ್ರಾಸ್ ಪಟ್ಟಿಗೆ. ಈಗ ನಾನು ಅವಾಗ ನಿಮಗೆ ಹೇಳ್ದಂಗೆ ಲೆಂತ್ ಜಾಸ್ತಿ ಆದಂಗೆ ಕ್ರಾಸ್ ಪಟ್ಟಿಯ ಲೆಂತು ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ 3 ಇಂಚು ಮತ್ತು 4 ಇಂಚನ್ನ ನಾನು ಮಾರ್ಕ್ ಮಾಡಿದ್ದೀನಿ. ಈಗ ಇದಕ್ಕೆ ಶೇಪನ್ನು ಕೂರಿಸ್ತಿದ್ದೀನಿ.
ಈ ಶೇಪ್ ಆದಮೇಲೆ ನೆಕ್ಸ್ಟು ನಾವು ಉಳಿದಿರೋಂಥ ಪ್ಲೇಸಲ್ಲಿ 4 ಟಕ್ಸ್ಗಳನ್ನು ಪಾಯಿಂಟ್ ಮಾಡಬೇಕು. ಫಸ್ಟು ಡೀಪ್ ತೆಗೆದು ಮತ್ತು ಕ್ರಾಸ್ ಪಟ್ಟಿ ತೆಗೆದು ಉಳಿದಿರೋಂಥ ಜಾಗದಲ್ಲಿ ಸೆಂಟರ್ ಪಾಯಿಂಟ್ ಮಾಡಿ ಇಲ್ಲಿ ಒಂದು ಟಕ್ಸನ್ನು ಮಾರ್ಕ್ ಮಾಡ್ತಿದ್ದೀನಿ. ಈ ಟಕ್ಸ್ ಲೆಂತ್ ಬಂದ್ಬಿಟ್ಟು 2ರಿಂದ 3 ತನಕ. ನನಗೆ ಈ 12 ಇಂಚ್ ಅಗಲ ತೊಗೊಂಡಿರೋದ್ರಿಂದ ನಾನು ಇದನ್ನು 3 ಇಂಚಿಗೆ ಲೆಂತ್ ಕೂರಿಸಿದ್ದೀನಿ. ನೆಕ್ಸ್ಟು ಕೆಳದು ಇದು 3 ಇಂಚು, ನೆಕ್ಸ್ಟು 3 ಇಂಚು, ಅದರಲ್ಲಿ ಸೆಂಟರ್ ಪಾಯಿಂಟ್ ಮಾಡಿ 2 ಇಂಚ್ ಲೆಂತ್ ಇರೋ ಅಂಥ ಒಂದು ಟಕ್ಸ್ ಮಾರ್ಕನ್ನು ಮಾಡ್ತಾಯಿದ್ದೀನಿ. ಇದು 1.5, ಇದು 1.5, ಇದು 2 ಇಂಚು. ನೆಕ್ಸ್ಟ್ ಈ ಕ್ರಾಸ್ ಪಟ್ಟಿಯ ಕೆಳಭಾಗದಿಂದ 2.5 ಇಂಚು, ಈ ಅಗಲಕ್ಕೆ ನಾನೀಗ 5 ಇಂಚು ಟಕ್ಸ್ ಲೆಂತನ್ನು ಕೊಡ್ತಿದ್ದೀನಿ. 12 ಇಂಚು ತೊಗೊಂಡಿದ್ದೀವಿ, ಅದಕ್ಕೆ 5 ಇಂಚು, ಮೇಲ್ಗಡೆ 4.5ಗೆ ಅದಕ್ಕಿಂತ ಅರ್ಧ ಇಂಚು ಕಮ್ಮಿ ಮಾಡಿ 4.5 ಇಂಚಿಗೆ ಪಾಯಿಂಟ್ ಮಾಡಿ ಒಂದು ಟಕ್ಸ್ ಪಾಯಿಂಟ್ ಮಾಡಿದ್ದೀನಿ. ಇದನ್ನು ನಾವು ಕೆಳಗೆ ಟಕ್ಸ್ ಪಾಯಿಂಟ್ ಇರೋವಂಥದ್ದನ್ನು ಸಮಾಗಿದೆಯಾ ಅನ್ನೋದನ್ನು ಫಸ್ಟು ನೋಡಿಕೊಂಡು ಈ ಲೆಂತನ್ನು ಗುರುತಿಸ್ಬೇಕು. ಇದು 2.5 ಇಂಚು ನಾನು ಟಕ್ಸ್ ಲೆಂತನ್ನು ಕೊಟ್ಟಿದ್ದೀನಿ. ಅಲ್ಲಿಗೆ ನಮಗೆ 4 ಟಕ್ಸು ಪಾಯಿಂಟ್ಗಳು ಈ ರೀತಿ ಬರುತ್ತೆ. ಇದಾದಮೇಲೆ ನಾವು ಕಟಿಂಗ್ ಮಾಡಬೇಕು. ಕಟಿಂಗಲ್ಲಿ ಫಸ್ಟು ನಾವು ಹಾರ್ಮೋಲ್ನ ಕಟ್ ಮಾಡ್ಕೋಬೇಕು. ಇದು ಸಿಂಗಲ್ ಶೇಪ್ ಆಗಿರೋದ್ರಿಂದ 4ಕ್ಕೂ ಒಟ್ಟಿಗೆ ತೆಗಿಬೇಕಾಗೋ. ಏನು ಶೇಪ್ ಹಾಕಿರ್ತೀವೋ ಅದೇ ಶೇಪಲ್ಲೇ 4ಕ್ಕೂ ತೆಗೆದು ನೆಕ್ಸ್ಟು ಕ್ರಾಸ್ ಪಟ್ಟಿನ ತೆಗಿಬೇಕು. ಇದು 2 ಫ್ರಂಟ್ ಭಾಗ ಮಾತ್ರ ನಮಗೆ ಕ್ರಾಸ್ ಪಟ್ಟಿ ಬೇಕಾಗಿರೋದ್ರಿಂದ 2 ಪೀಸ್ಗಳನ್ನ ಮಾತ್ರ ಕಟ್ ಮಾಡಬೇಕು. ನೆಕ್ಸ್ಟು ಫ್ರಂಟ್ ಡೀಪು, ಈ ಡೀಪಲ್ಲಿ ಏನು ಶೇಪ್ ಹಾಕಿರ್ತೀವೋ ಅದೇ ಶೇಪನ್ನು ತೆಗಿಬೋದು. ಇದಕ್ಕೆ ಡಿಸೈನ್ಸು ಬೇರೆ ಬೇರೆ ಶೇಪ್ಗಳನ್ನು ನಾವು ಕೂರಿಸ್ಕೋಬೋದು. ಫ್ರಂಟಿಗೂ ಹಾಕ್ಬೋದು, ಬ್ಯಾಕಿಗೆ ಹೇಗೆ ಶೇಪ್ ಹಾಕ್ತೀವೋ ಅದೇ ರೀತಿ ಫ್ರಂಟಿಗೂ ಹಾಕ್ಬೋದು. ಇದು ಆಗ್ತಿದ್ದಾಗೆ ನೆಕ್ಸ್ಟ್ ಏನು ಮಾಡಬೇಕು, ಬ್ಯಾಕ್ ಪೀಸನ್ನು ನಾವು ಓಪನ್ ಮಾಡಿಕೊಂಡು ಇದರಲ್ಲಿ ನಮ್ಮ ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಬ್ಯಾಕ್ ಬಂದ್ಬಿಟ್ಟು 11.5 ಇದೆ ಇವ್ರದ್ದು, ಅಂದರೆ ಮಾರ್ಜಿನ್ನು ಸೇರಿಸಿ 11.5 ಇಂಚು.
ಮೇಡಮವ್ರೆ, ಕಡಿಮೆ ಮಾಡಿರಿ ಸ್ವಲ್ಪ, ತುಂಬ ಡೀಪ್ ಇದೆ ಹತ್ತು.
10 ಇಂಚಿಗೆ 10.5ಗೆ ಮಾಡ್ತೀನಿ. ಅಲ್ಲಿಗೆ 10.5ಗೆ ಮಾರ್ಕ್ ಮಾಡಿ. ಇಲ್ಲಿ ಬೇಕು ಅಂದರೆ ನೀವು ಬ್ರಾಡ್ಗಾಗಿ ಸ್ವಲ್ಪ ಈ ಲೆಂತ್ ವಿಡ್ತ್ ಎಷ್ಟು ಕೊಟ್ಟಿರ್ತೀರೋ ಅದಕ್ಕಿಂತ ಜಾಸ್ತಿ ಇಲ್ಲಿ ಒಂದು ಅರ್ಧ ಇಂಚು ತೆಗಿಬೋದು. ಇದನ್ನು ತೆಗೆದ್ಬಿಟ್ಟು ನಾವು ಇದೇ ರೀತಿಯೇ ಇದನ್ನು ಯಾವ ರೀತಿ ಬರುತ್ತೋ ಅದೇ ರೀತಿಯೇ ಸ್ಟ್ರೈಟ್ ಲೈನ್ ಹಾಕ್ಕೋಬೇಕು. ಅಂದರೆ straight line but shape cross ಬರುತ್ತೆ. ಈಗ ಇದಕ್ಕೆ ನಾವು ಶೇಪನ್ನು ಕೂರಿಸ್ಬೇಕು. ಯಾವ ಥರನಾದ್ರು ನೀವು ಬೇಕಾದ ಡಿಸೈನ್ನ ಹಾಕ್ಕೋಬೋದು. ನಾನು ನಾರ್ಮಲ್ ರೌಂಡ್ ಕೊಟ್ಟಿದ್ದೀನಿ. ಈಗ ಇದನ್ನು ನಾನು ಕಟ್ ಮಾಡ್ತೇನೆ.
ಈ ಕರೆಕ್ಟಾಗಿ ನೆಕ್ ವಿಡ್ತಿಗೆ ಕೂರಿಸ್ಕೊಂಡು ಈ ಭಾಗ ಏನಿದೆಯೋ ಇದನ್ನು ವಿತೌಟ್ ಆದರೆ ನೀವು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಕೆಲವರು ಕಟ್ ಮಾಡ್ತಾರೆ, ಇಲ್ಲಾಂದರೆ ಕಟ್ ಮಾಡಲಿಲ್ಲ ಅಂದರೆ ಹಾಗೇ ಹೊಲಿದಿರ್ತಾರೆ, ಇದನ್ನು ಹಿಡಿಯೋದಿಲ್ಲ. ಹಂಗಾಗಿ ಇದನ್ನು ಕಟ್ ಮಾಡ್ಕೊಳ್ಳೋದು ಬೆಟರು. ಈ ಶೋಲ್ಡರ್ನ ಸಮಭಾಗದಲ್ಲಿ ಕಟ್ ಮಾಡ್ಕೋಬೇಕು. ಈಗ ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟ್. ಇದು ಮತ್ತು ಎರಡು ಕ್ರಾಸ್ ಪಟ್ಟಿ ಬರುತ್ತೆ. ಈಗ ಇದಕ್ಕೆ ನಾವು ಸ್ಲೀವನ್ನ ಮತ್ತು ಉಳಿದಿರೋ ಬಟ್ಟೆಯಲ್ಲಿ ನಾವು ಸ್ಲೀವನ್ನು ತೆಗಿಬೇಕಾಗುತ್ತೆ. ಕಟ್ ಮಾಡಿ, ಕಟ್ ಮಾಡಿಬಿಡಿ.